ಇವತ್ತು ನಾನು ಏನು ವಿಚಾರವನ್ನು ಇವತ್ತು ಮಾಧ್ಯಮ ಮುಖಾಂತರ ಇವತ್ತು ಏನನ್ನ ಹೇಳೋಕ್ಕೆ ಇದ್ದೀವಿ ಅಂದರೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂಥ ಅನುದಾನವನ್ನು ಸರಿಯಾಗಿ ಬಳಕೆಯನ್ನು ಮಾಡಿದರೆ ಪ್ರತಿ ಗ್ರಾಮವೂ ಕೂಡ ಅಭಿವೃದ್ಧಿಯನ್ನು ಹೊಂದುತ್ತದೆ ಯಾಕಂದರೆ ಇವತ್ತು ಸಾಕಷ್ಟು ಸರ್ಕಾರ ಸಾಕಷ್ಟು ಹಣವನ್ನು ಇವತ್ತು ಪ್ರತಿ ಗ್ರಾಮ ಪಂಚಾಯಿತಿಗಳಿಗೂ ಕೊಡ್ತಾರೋ ಉದ್ದೇಶ ಅಂದರೆ ನಮ್ಮ ಗ್ರಾಮ ಮುಂದುವರೆಯಲ್ಲಿ ಪ್ರತಿ ಗ್ರಾಮವೂ ಕೂಡ ಎಲ್ಲ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಪ್ರಗತಿಪರ ವಿಚಾರಗಳಿಂದ ಶೈಕ್ಷಣಿಕವಾಗಿ ಪ್ರತಿಯೊಂದು ಮಗುವು ಕೂಡ ಆರ್ಥಿಕವಾಗಿ ಡೆವಲಪ್ ಆಗಲಿ ಅಂತೇಳಿ ಸಾಕಷ್ಟು ಅನುದಾನವನ್ನು ಬಿಡ್ತವೆ ಮತ್ತು ಅದಕ್ಕೆ ಸದ್ಯದೇ ಆದ ಕೆಲವು ಅಧಿಕಾರಿಗಳನ್ನು ನೇಮಕ ಮಾಡುತ್ತೆ ಸಾರ್ವಜನಿಕರಿಗೆ ಕೆಲಸವನ್ನು ಮಾಡಿಕೊಡಿ ಅಂತ ಇವತ್ತು ಏನಪ್ಪ ವಿಚಾರ ಅಂದರೆ ಸರ್ವೆ ನಂಬರ್ ನೂರ ಅರವತ್ತ ಒಂದರಲ್ಲಿ ಕುರುಬ್ರಳ್ಳಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಏನೋ ಒಂದು ದೂರನ ಕೊಡ್ತೀವಿ ಬೃಹತ್ ಅಕ್ರಮವಾಗಿ ಒಂದು ಕಟ್ಟಡವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಇವತ್ತು ಯಾವುದೇ ಒಂದು ಭೂ ಪರಿವರ್ತನೆ ಮಾಡ್ಕೊಂಡಿದ್ರೆ ಒಂದು ಪ್ಲಾನಿಂಗ್ ತೊಗೊಂಡೆ ಒಂದು ನಕ್ಷೆ ಅನುಮೋದನೆಯನ್ನು ಪಡೆಯದೆ ಯಾವುದೇ ಒಂದು ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಒಂದು ಅನುಮೋದನೆಯನ್ನು ಪಡೆಯದೇ ಇವತ್ತು ಏಕೈಯಾಗಿ ಬೃಹತ್ ಮಟ್ಟದ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇರ್ತಾರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಪಂಚಾಯತಿ ವ್ಯಾಪ್ತಿಗೆ ದೂರನೇ ಕೊಡ್ತೀವಿ ಇದನ್ನು ತನಿಖೆ ಮಾಡಿ ಏನಾಗಿದೆ ಈ ಅಕ್ರಮ ಕಟ್ಟಡದ ವಿರುದ್ಧ ಕ್ರಮ ಕೈಗೊಳ್ಳಿ ನೋಡಿಸ್ಕೊಡಿ ತೆರವುಗೊಳಿಸಿ ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ರೀತಿ ಕ್ರಮವನ್ನು ಜರುಗಿಸಿ ಅಂತ ನಾವು ದೂರನ ಕೊಡ್ತೀವಿ ಈ ಪಂಚಾಯತಿಗೆ ದೂರನ ಕೊಟ್ಟಿದ್ರು ಕೂಡ ಅವರು ಯಾವುದೇ ರೀತಿಯಾಗಿ ನಮಗೆ ಇಂಬರವನ್ನು ಕೊಡೋದಿಲ್ಲ ಒಂದು ರೆಸ್ಪಾನ್ಸ್ ಕೂಡ ಕೊಡೋದಿಲ್ಲ ಆಮೇಲೆ ತದನಂತರ ನಾವೇನು ಮಾಡ್ತೀವಿ ಇದನ್ನು ತನಿಖೆಗೆ ಹಾಕ್ತೀವಿ ತನಿಖೆಗೆ ಆದಮೇಲೆ ಈ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ಈ ಪಂಚಾಯತಿ ಒಂದು ಲೆವೆನ್ ಬಿ ಇ ಸ್ವತ್ತನ್ನು ಮಾಡಿಕೊಡ್ತಾರೆ ಲೆವೆನ್ ಬಿ ಈ ಸ್ವತ್ತನ್ನು ಮಾಡಿಕೊಟ್ಟ ಮೇಲೆ ನಾವೇನು ಹೇಳ್ತೀವಿ ಇದಕ್ಕೆ ಸಂಬಂಧಪಟ್ಟ ಇ ಓ ಆಗಿರ್ಬೋದು ಸಿಇಒ ಕಚೇರಿಗೆ ಹೋಗಿ ದೂರನ ಕೊಡ್ತೀವಿ ಇದನ್ನು ತನಿಖೆ ಮಾಡಿ ಈಗ ಸ್ಥಳೀಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಭೂ ಪರಿವರ್ತನೆ ಅವರು ಟೌನ್ ಪ್ಲಾನಿಂಗ್ ಇದು ಟೌನ್ ಪ್ಲಾನಿಗೆ ಹೋಗ್ಬಿಟ್ಟು ಪ್ಲಾನಿ ತಗೊಳ್ಬೇಕಾಯಿತು ರಕ್ಷ ಅನುಮೋದನೆಯನ್ನು ಪ ತೊಗೊಳ್ಬೇಕಾಗಿತ್ತು ಆದರೆ ಯಾವುದೇ ರೀತಿ ರಕ್ಷಾ ಅನುಮೋದನೆ ಪಡೆಯೋದನ್ನೇ ಇವರು ಏಕಾಏಕಿ ಒಂದು ಗೃಹ ಬಡಾವಣೆ ವಸತಿ ಬಡಾವಣೆಯಲ್ಲಿ ಲೇಔಟ ನಿರ್ಮಾಣ ಮಾಡ್ತಾರೆ ಅದಕ್ಕೆ ಎಲ್ಲರಿಗೂ ಕೂಡ ಒಂದು ಪ್ಲಾನಿ ತೊಗೊಳ್ದು ಇವರು ಏಕಾಯಕಿ ಲೆವೆನ್ ಬಿ ಉಂಡೆನ ಖಾತೆ ಥರ ಕೊಡ್ತಾರೆ ಕೊಟ್ಟ ನಂತರ ಇವ್ರು ಲೆವೆನ್ ಬಿ ಆದಮೇಲೆ ಇವರು ಯಾಕೆ ನೋಟಿಸ್ ನೋಡಿಸ್ಕೊಡಲ್ಲ ಕಟ್ಟಡವನ್ನು ಯಾಕೆ ತೆರವು ಕೊಡಿಸಲ್ಲ ಇಲ್ಲ ಅದಾದ ಪಕ್ಷದಲ್ಲಿ ಏನು ಕಟ್ತಾ ಇದಾರೆ ಈಗ ಅಟ್ಲೀಸ್ಟು ಅಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾರೆ ಅವರ ಸುರಕ್ಷತೆ ಕ್ರಮಗಳೇನಿದೆ ಅಗ್ನಿಶಾಮಕದಲ್ಲಿಂದ ಏನು ಸಿ ತೊಗೊಂಡಿದ್ದೀರಾ ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಏನು ಪರ್ಮಿಷನ್ ತೊಗೊಂಡಿದಾರ ಇಲ್ಲ ಪಂಚಾಯತಿಯಿಂದ ಪರ್ಮಿಷನ್ ತೊಗೊಂಡಿದ್ದಾರೆ ಯಾವುದರಿಂದ ಅಪ್ರೂವಲ್ ತಗೊಂಡಿದ್ದಾರೆ ಏನಾನು ಕೇಳಿದರೆ ನಾವು ಯಾವುದೇ ರೀತಿಯಾಗಿ ಸ್ಪಂದನೆಯನ್ನು ನೀಡಲ್ಲ ಸಂಬಂಧಪಟ್ಟ ಈ ಅವರು ಕೂಡ ಖುದ್ದೆಗೆ ಹೇಳ್ತಾರೆ ನೀವು ಲೆವೆನ್ ಬಿ ಖಾತೆಯನ್ನು ಮೇಲೆ ನಿಮ್ಮ ವ್ಯಾಪ್ತಿಗೆ ಬರ್ತಾ ಇದೆ ಕೂಡಲೇ ಇದನ್ನು ತನಿಖೆ ಮಾಡಿ ಇದಕ್ಕೆ ಸಂಬಂಧಪಟ್ಟಿಗೆ ಕಾನೂನು ರೀತಿ ಕ್ರಮವನ್ನು ಜರುಗಿಸಿದ ಅಲ್ಲೂ ಕೂಡ ಖುದ್ದೆಗೆ ಹೇಳ್ತಾರೆ ಅದಾದ ನಂತರ ಕೂಡ ಯಾವುದೇ ರೀತಿ ಕ್ರಮವನ್ನು ಕೈಗೊಳ್ಳಲ್ಲ ನಾವು ಅರ್ಥ ಮಾಡ್ಕೋಬೇಕಾದ್ರೂ ವಿಚಾರ ಅಂದರೆ ನೀವು ಅಧಿಕಾರಿಗಳಾಗಿದ್ದೀರಿ ಸಾರ್ವಜನಿಕ ಬಂದಂಥ ದೂರುಗಳನ್ನು ನೀವು ಪ್ರಶ್ನೆ ಮಾಡ್ತೀವಿ ಅದರ ಬಂದಾದ ಮೇಲೆ ನೀವು ಯಾಕೆ ನೀವು ಪ್ರಶ್ನೆ ಮಾಡಿ ಸಂಬಂಧಪಟ್ಟಿಗೆ ನೋಟಿಸನ್ನು ಕೊಟ್ಟು ಅದನ್ನು ಕೂಡ ಕೆಲಸವನ್ನು ಸ್ಥಗಿತಗೊಳಿಸೋದಾಗಲಿ ಅಕ್ರಮ ಕಟ್ಟಿ ಒಂದು ಬ್ಯಾನರ್ ಹಾಕೋದಾಗಲಿ ಯಾಕೆ ನೀವು ಒಂದು ವಿದ್ಯುತ್ ಸಂಪರ್ಕ ಆಗಿರ್ಬೋದು ಇಲ್ಲ ನೀರಿನ ಸಂಪರ್ಕವಾಗಿರ್ಬೋದು ಅದನ್ನು ಕಡಿಮೆಗೊಳಿಸಬೇಕಾಗಿತ್ತಲ್ಲ ಇಲ್ಲ ಆ ಕಾದ್ಯನ್ನು ರದ್ದುಗೊಳ್ಸ್ಬೇಕಾಗಿತ್ತಲ್ಲ ನೀವು ಯಾಕೆ ಮಾಡ್ತಾ ಇಲ್ಲ ಮತ್ತು ನೀವು ಕೇಳೋದೆಲ್ಲ ಉತ್ತರ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು ನಾನು ಕೇ ತಹಸೀಲ್ದಾರ್ ಹೇಳ್ತೀವಿ ಉಪ ಡೆಪ್ಯುಟಿ ತಹಸೀಲ್ದಾರ್ಗೆ ಹೇಳ್ತೀವಿ ಇವಾಗ ಹೇಳ್ತೀನಿ ಇವಾಗ ಎಲ್ಲ ಅಧಿಕಾರಿಗಳು ಕೊಟ್ಟು ಮತ್ತೆ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು ಮತ್ತು ನಾವು ಹೇಗೆ ಖಂಡಿಸಬೇಕು ಇಟ್ಕೊಂಡು ಸೊ ಇದೇ ಚನ್ನಳ್ಳಿ ಗ್ರಾಮ ಪಂಚಾಯಿತಿ ವಿಚಾರ ಸಂಬಂಧಪಟ್ಟ ಸಾಕಷ್ಟು ವಿಚಾರಗಳು ದೂರುಗಳನ್ನು ಬರ್ತವೆ ಯಾವುದೋ ಹಳ್ಳಿ ಗ್ರಾಮ ಪಂಚಾಯ ಪುಟ್ಟಣ್ಣ ಹಳ್ಳಿ ಪುಟ್ಟಯ್ಯನ ಪಾಳ್ಯನ ಒಂದು ಹಳ್ಳಿಗೆ ಸಂಬಂಧಪಟ್ಟಂಗೆ ಒಂದು ಗೋಮಾಳ ಜಾಗದಲ್ಲಿ ಖಾತೆಯನ್ನು ಮಾಡಿರ್ತಾರೆ ಅದಕ್ಕೆ ಸೀಸೆ ನೈಂಟಿ ಫೋರ್ ಸೀಸೆನ ಕೊಟ್ಟಿರ್ತಾರೆ ಅಲ್ಲಿ ಏಕಾಕಿ ಮನೆಯನ್ನ ಕಟ್ಟಿರ್ತಾರೆ ಒಂದು ಮರವನ್ನು ಬೇರೆ ಆಲು ಮರ ಬೇರ ಕಡ್ದು ಅದ್ರ ಬಗ್ಗೆ ದೂರನ ಕೊಡ್ತೀವಿ ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀವಿ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಯಾವುದೋ ಒಂದು ಇಂಡಸ್ಟ್ರಿಯಲ್ಲಿ ಸಂಬಂಧಪಟ್ಟ ನಮ್ಮ ಏನು ನಮ್ಮ ಕೇಸರ್ ಸಿಬ್ಬಂದಿಗಳು ಏನು ಮಾಡ್ತಾರೆ ಒಂದು ಈ ಗ್ರಾಮ ಪಂಚಾಯತಿ ಪ್ಲಾಸ್ಟಿಕ್ ನಿಷೇಧ ಹಾಕಿದ್ರು ಕೂಡ ಪ್ಲಾಸ್ಟಿಕ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಕ್ರಮ ಕೈಗೊಂಡಿದ್ದ ದೂರನ ಕೊಡ್ತಾರೆ ಅದನ್ನು ಕೂಡ ಹೋಗ್ತಾರೆ ನಾವು ಅನುಮತಿಯನ್ನು ಕೊಟ್ಟಿಲ್ಲ ನಮ್ಗೆ ಸಂಬಂಧ ಇಲ್ಲ ಥರ ಒಂದು ಉಡಾಫೆ ಉತ್ತರ ಕೊಡ್ತಾರೆ ಅಂದರೆ ಇನ್ನು ಯಾರನ್ನ ಪ್ರಶ್ನೆ ಮಾಡಬೇಕು ಈ ಪಂಚಾಯತ್ ನಾವು ಅದಕ್ಕೆ ನಾವು ಹೋಗಿ ಖುದ್ದಾಗಿ ಪೊಲೀಶನ್ ಮಾಡೋಣ ಖರ್ಚು ಅದನ್ನು ಫ್ಯಾಕ್ಟರಿ ಸೀಸ್ ಮಾಡ್ತೀವಿ ಅಂದರೆ ಇವ್ರಿಗೆ ನಾವು ದೂರ ಕೊಡೋದು ಯಾವ್ದಕ್ಕೋಸ್ಕರ ನಾವು ದೂರನ್ನ ಕೊಡಬೇಕಾಗ್ತವೆ ಈ ಪಂಚಾಯತಿಗೆ ಸಂಬಂಧಪಟ್ಟ ಸರ್ವೆ ನಂಬರ್ ಹನ್ನೆರಡು ಹದಿಮೂರು ಒನಗಟ್ಟಿಗಳಲ್ಲಿ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾಗಿ ಗೋಮಳೆ ಜಮೀನಿದೆ ಇಲ್ಲಿ ಸಾಕಷ್ಟು ರೀತಿಯಾಗಿ ನಿವೇಶನಗಳ ಮಂಜೂರಾತಿ ಮಾಡಿದ್ದಾರೆ ಇಲ್ಲಿ ಯಾರಿಗೆ ಸೈಟ್ಗಳನ್ನ ಕೊಡ್ತಾ ಇದ್ದಾರೆ ಯಾರಿಗೆ ಹಕ್ಕುಪತ್ರಗಳನ್ನ ಇದ್ದಾರೆ ಯಾರಿಗೆ ಕಾದುಗಳನ್ನ ಮಾಡ್ಕೊಡ್ತಾ ಇದ್ದಾರೆ ನಾವು ಅದನ್ನ ಪ್ರಶ್ನೆ ಮಾಡಬೇಕಾಗಿದೆ ಇಲ್ಲಿ ದುಡ್ಡಿರೋರಿಗೆ ರಾಜಕೀಯವಾಗಿ ಬಲವಾಗಿರೋರಿಗೆ ಮತ್ತು ಯಾರು ಆರ್ಥಿಕತೆಯಿಂದ ಸೈಟ್ಗಳು ಕೂಡ ಹಣದ ವಿಲೇವಾರಿಯನ್ನು ಮಾಡ್ತಾ ಇದ್ದಾರೆ ಅಂದರೆ ನಾವು ಅರ್ಥ ಮಾಡ್ಕೊಳ್ಬೇಕು ಇಲ್ಲಿ ನಾವೆಲ್ಲ ರಾಜ್ಯರ ಆಳ್ವಿಕೆಯಲ್ಲಿದ್ದೀವ ಇಲ್ಲ ಪ್ರಜಾಪ್ರಭುತ್ವ ಸರ್ಕಾರದ ವ್ಯವಸ್ಥೆಯಲ್ಲಿದ್ದೀವೋ ನಾವೆಲ್ಲರೂ ಕೂಡ ಯಾರನ್ನ ಕೇಳೋಕೋದಾಗ ಏನು ಸರಿಯಾಗಿ ರೆಸ್ಪಾನ್ಸ್ ಕೊಡೋಲ್ಲ ಏನೋ ಅವರ ದುಡ್ಡಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋ ರೀತಿಯಾಗಿ ಒಂದು ಏಕವಚನದಲ್ಲ ಮಾತಾಡಿಸ್ತಾರೆ ಸರಿಯಾಗಿ ರೆಸ್ಪಾನ್ಸನ್ನು ಕೊಡಲ್ಲ ಒಂದು ಸರಿಯಾಗಿ ಒಂದು ಹಿಂಬರವನ್ನು ಕೊಡೋಲ್ಲ ಅದರ ಮತ್ತೆ ನೀವು ಯಾರನ್ನ ಪ್ರಶ್ನೆ ಮಾಡಬೇಕು ಈ ಪ್ರ ಪಂಚಾಯಿತಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ರೀತಿಯಾಗಿ ತನಿಖೆ ಮಾಡಲಿ ಕೂಡ ಈ ವಿಚಾರಕ್ಕೆ ಇವತ್ತು ಮಾಧ್ಯಮ ಏನೋ ಗೋಷ್ಠಿಯನ್ನು ಏರ್ಪಡಿಸಿ ಇವತ್ತು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದರೆ ಕೂಡಲೇ ಈ ಚನ್ನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ನಮ್ಮೆಲ್ಲ ಏನೆಲ್ಲ ದೂರುಗಳಿದ್ದಾವೆ ಕೂಡ ಲೋಕಾಯುಕ್ತಕ್ಕೆ ಪ್ರಕರಣವನ್ನು ದಾಖಲು ಮಾಡಿ ಈ ಅಧಿಕಾರಿಯನ್ನ ಇಲ್ಲಿರುವಂಥ ಯಾರೆಲ್ಲ ಶಾಮೀಲಾಗಿದ್ದಾರೆ ಅಂಥವನ್ನು ಸೇವೆಯಿಂದ ವಜಾಗೊಳಿಸಿ ಕಾನೂನು ರೀತಿ ಕ್ರಮಗಳನ್ನು ನಾವು ಕ ತಿರುಗಿಸಬೇಕಂತ ಒಂದು ಬೃಹತ್ ಹೋರಾಟದ ಕರೆಯನ್ನು ಕೊಡ್ತಾನೆ ಈಗಲಾದರೂ ಈ ವಿಚಾರದಲ್ಲಿ ಕೂಡಲೇ ಕ್ರಮ ಕೈಗೊಂಡ್ರೆ ನಾವು ನೀವು ಸರಿಯಾಗಿರ್ತೀವಿ ಇಲ್ಲದಿದ್ದ ಪಕ್ಷ ಒಂದು ಬೃಹತ್ ಹೋರಾಟವನ್ನು ಖಂಡಿತವಾಗಿಯೂ ನಾವು ಕೊಟ್ಕೊಳ್ತೀವಿ ಕೊನೆ ಬಾರಿ ನಾವು ಮಾನ್ಯ ಪೊಲೀಸ್ ಅಧೀಕ್ಷಕರಿಗೂ ಕೂಡ ನಾವು ಮನವಿನ ಕೇಳಿದ್ದ ಬಂದೋಬಸ್ತ್ ಅವರು ಕೂಡ ಕೊಟ್ಟಿದ್ರು ಡಿ ಸಿ ಅವರು ಅವರು ಕೂಡ ನಾವು ಬಂದೋಬಸ್ತ್ ಕೇಳಿದ್ದು ಕೆಲವೊಂದು ಕಾರಣ ಅವ್ರು ನಮಗೆ ಅನುಮತಿಯನ್ನು ನಮಗೆ ಸಿಕ್ಕಿರಲಿಲ್ಲ ಹಾಗಾಗಿ ಈ ವಿಚಾರವನ್ನು ಮಾಧ್ಯಮ ಗೋಷ್ಠಿ ಮುಖಾಂತರ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಇಲ್ಲದ ಪಕ್ಷದಲ್ಲಿ ಇದನ್ನ ಕೂಡಲೇ ಈ ಯಾವ ನಕಲಿ ಖಾತೆಗಳನ್ನು ಮಾಡಿದ್ದಾರೆ ನಾವೆಲ್ಲ ಅಕ್ರಮವಾಗಿ ಕಟ್ಟಡವನ್ನು ಕಟ್ಟಿದ್ದಾರೆ ಏನೆಲ್ಲ ಅಕ್ರಮವನ್ನು ಮಾಡ್ತಾ ಇದ್ದೀವಿ ಈ ಪಂಚಾಯತಿ ಒಳಗೆ ಪ್ರತಿಯೊಂದು ವಿಚಾರವನ್ನು ಕೂಡ ನಾವು ಬೃಹತ್ ಮಟ್ಟದಲ್ಲಿ ಹೋರಾಟವನ್ನು ಮಾಡೇ ಮಾಡ್ತೀವಿ ಯಾಕಂದರೆ ನಾವು ಹೋರಾಟಗಾರರು ಹೋರಾಟವನ್ನು ಮಾಡುವುದನ್ನು ಚೆನ್ನಾಗಿ ಕಲ್ತಿದ್ದೀವಿ ಹಾಗಾಗಿ ಕೂಡಲೇ ಇದನ್ನು ತಪ್ಪುಗಳನ್ನು ತಿದ್ದುಕೊಂಡು ಕೂಡಲೇ ಇಮಿಡಿಯೇಟ್ಲಿ ನಾವು ಏನೆಲ್ಲ ವಿಚಾರಗಳನ್ನು ದೂರವನ್ನು ಕೊಟ್ಟಿದ್ದೀವಿ ಸರಿಯಾಗಿ ಕಾನೂನು ಕ್ರಮಗಳನ್ನು ಜರುಗಿಸಬೇಕು ಕೂಡಲೇ ಈ ಪಿ ಡಿ ಅವರನ್ನು ಬೇರೆ ಕಡೆಯಿಂದ ಸೇವೆಯಿಂದ ವಜಾಗೊಳಿಸಬೇಕು ಅನ್ನೋದು ನಮ್ಮ ಒಂದು ಮನವಿಯನ್ನು ಹೇಳ್ತಾ ಇದ್ವಿ ಮಾಧ್ಯಮಗೋಷ್ಠಿ ಮುಖಾಂತರವಾಗಿ ಹಾಗೆ ಇವತ್ತು ನಾವು ಏನೆಲ್ಲ ವಿಚಾರ ಪ್ರಸ್ತಾಪ ಮಾಡಿದ್ದೀವಿ ಒನ್ ನೈಂಟಿ ಸರ್ವೆ ನಂಬರ್ ಹನ್ನೆರಡು ಸಾಕಷ್ಟು ರೀತಿಯಾಗಿ ಕೆಲವು ಆರೋಪಗಳನ್ನು ಬಂದಿದ್ದಾರೆ ಬೇಕು ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷ ಪ್ರೇಮ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ ಕೇಳಿ ಇಲ್ಲಿ ಹನ್ನೊಂದು ಹನ್ನೆರಡು ಸರ್ವೆ ನಂಬರ್ ಅಲ್ಲಿ ಹಣದ ಬಲ ರಾಜಕೀಯ ಬಲ ಸರ್ವೆ ನಂಬರ್ ಅಲ್ಲಿ ಜಾಗವನ್ನು ಮಾರಿ ಹಣಕ್ಕೋಸ್ಕರ ಜಾಗ ಮಾರೋ ಬಡವರಿಗೋಸ್ಕರ ಬಿಟ್ಟಿರೋಂತ ಜಾಗನ ಗೋಮಾಳನ ಹಣಕ್ಕೋಸ್ಕರ ಮಾರಿದ್ದಾರೆ ಬಡವರಿಗೆ ಜಾಗನೇ ಇಲ್ಲ ಬಡವರ ವಸ್ತುನ ಹಣಕ್ಕೋಸ್ಕರ ಮಾರ್ಕತ್ತಿದ್ದಾರೆ ನಾವೆಲ್ಲಿ ಬದುಕಬೇಕು ಈ ಗ್ರಾಮ ಪಂಚಾಯತಿಗೆ ಬಂದರೆ ಬೇ ಬೇಜವಾಬ್ದಾರಿ ಉತ್ತರ ಏನು ಮಾಡ್ಕೊತೀರಾ ಮಾಡ್ಕೋಗಿ ಅಂತ ಹೇಳ್ತಾರೆ ಒಬ್ಬ ಪಿ ಯು ಪಿ ಯು ಏನು ಯಾರನ್ನು ಕೇಳಬೇಕು ನಾವು ಯಾರನ್ನು ದಂಡಿಸ್ಬೇಕು ನಮ್ಮ ಗ್ರಾಮ ಪಂಚಾಯತಿಲ್ಲೇ ನಮಗೆ ಕೊಟ್ಟಂಥ ಕಂಪ್ಲೇಂಟ್ಗೆ ಒಂದು ಸಂಘಟನೆಯವ್ರಿಗೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅಂದ್ರೆ ಸಾರ್ವಜನಿಕರಿಗೆ ಸಾಮಾನ್ಯ ಜನಕ್ಕೆ ಹೆಂಗ್ ಕೊಡ್ತೀರ ಮಾಹಿತಿನ ಹೆಂಗ್ ಸ್ಪಂದಿಸ್ತಾರೆ ಯಾವುದೇ ಗ್ರಾಮ ಪಂಚಾಯಿತಿಲಿ ಆಗಲಿ ನಾವು ಕೊಟ್ಟಂಥ ದೂರುಗಳನ್ನೇ ದೂರುಗಳಿಗೆ ಸರಿಯಾಗಿ ಸ್ಪಷ್ಟನೆ ಕೊಡೋಲ್ಲ ಯಾವ ಅಧಿಕಾರಿಗಳು ಅಷ್ಟೇ ಯಾವ ಅಧಿಕಾರಿಗಳು ಕೈ ಸಾಮಿನಲ್ದೇ ಏನೂ ಮಾಡೋಕ್ಕಾಗಲ್ಲ ಇವರೆಲ್ಲ ಒಂದಾಗೆ ಹಣದ ಬಲ ಜನದ ಬಲ ರಾಜಕೀಯ ಬಲ ಎಲ್ಲದೂ ಸೇರೇನೇ ಇವರು ಮಾಡೋದು ಸಾರ್ವಜನಿಕ ಹೋರಾಟಗಾರರು ಬಂದರೆ ಸರಿಯಾದ ಮಾಹಿತಿ ಕೊಡಲ್ಲ ದಯವಿಟ್ಟು ಚನ್ನನಹಳ್ಳಿ ಗ್ರಾಮ ಪಂಚಾಯಿತಿ ಒಂದನಟಿ ಗ್ರಾಮ ಪಂಚಾಯಿತಿ ಒಂದನಟಿ ಇದರಲ್ಲಿ ಹನ್ನೊಂದು ಹನ್ನೆರಡು ಹದಿಮೂರು ಸರ್ವೆ ನಂಬರಲ್ಲಿ ಮಾಡಿರೋಂಥ ಕಟ್ಟಡವನ್ನು ತೆರಗೊಳಿಸಬೇಕು ಖಂಡಿತ ನಮಗೆ ಬಡವರಿಗೆ ಸಿಕ್ಕಂಥ ವಸ್ತು ಸಿಗಬೇಕು ಅಂತ

ನೀವು ಐದು ಫ್ಲೋರ್ ಆರು ಫ್ಲೋರ್ ಕಟ್ಟೋರ್ಗೆ ಎಲ್ಲಿ ಹೋಗಿದ್ರ ನನ್ನ ಒಂದು ವಿಚಾರ ಬಂದಿಲ್ವಾ ಈಗ ಅದು ವಿಚಾರ ಸಂಬಂಧ ಯಾರೋ ಒಬ್ಬರು ದೂರನೆ ಕೊಟ್ಟಿದ್ದಾರೆ ಅಲ್ಲಿ ಓಡಾಡಬಹುದು ಬಿಲ್ ಕಲೆಕ್ಟ್ ಇರ್ತಾರೆ ಕಂದಾಯ ವಸೂಲಿಗಾರ ಇರ್ತಾರೆ ಅಲ್ಲಿನೇ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಏನ್ ಆಗ್ತಾ ಇದೆ ಏನು ಹೋಗ್ತಿದೆ ಗ್ರಾಮ ಸಹಾಯಕ ಆಗಿರ್ಬೋದು ಅಲ್ಲಿ ಗ್ರಾಮ ಲೆಕ್ಕಾಧಾರ ಲೆಕ್ಕಾಧಿಕಾರಿ ಆಗಿರ್ಬೋದು ಇಲ್ಲ ಅದು ಬೇಡ ಪಂಚಾಯತ್ ವ್ಯಾಪ್ತಿ ಬಿಲ್ ಕಲೆಕ್ಟ್ಕೊಂಡು ಇರ್ತಾರೆ ವಾರ್ಡ್ ವಾಟರ್ ಮ್ಯಾನ್ ಇರ್ತಾರೆ ಅವ್ರು ಯಾಕೆ ಅಬ್ಸರ್ವ್ ಮಾಡಿ ಕಟ್ಟಡ ಇದು ದೊಡ್ಡ ಮಾಡ್ತಾ ಕಟ್ಟಿದ್ರೆ ಕಣ್ಣಿಗೆ ಕಾಣಿ ಪಂಚಾಯಿತಿ ಮಾತ್ರ ಅವ್ರು ಕಣ್ಣಿಗೆ ಇಷ್ಟ ಕ್ಯಾಬಿನ್ ಕಾಣಿಸೋದು ಅವ್ರು ಹೊರಗಡೆ ಹೊರದಂತ ಸಂದರ್ಭದಲ್ಲಿ ಟ್ಯಾಕ್ಸ್ ಕಲೆಕ್ಟ್ ಮಾಡೋ ಸಂದರ್ಭ ಐದು ಆರು ಫೋನನ್ನ ಒಂದು ಬೃಹತ್ ಕಟ್ಟಡಕ್ಕೆ ಕಟ್ತಾ ಇದ್ದಾರೆ ಅಂದ್ರೆ ಎರಡೇ ಅವ್ರಿಗೆ ಎರಡು ಸೈಟಲ್ಲಿ ಅವರು ಎಲ್ಲೋ ಹೋಗಿದ್ರು ಅವಾಗಲೇ ದೂರ ಬಂದಾಗ ಅವಾಗಲೇ ಇದನ್ನು ನೋಟಿಸ್ ಕೊಟ್ಟು ನವೇನ್ ಬಿ ಖಾತೆ ಮಾಡಿದಾರೆ ಅಂದಮೇಲೆ ಖಾತೆ ಆಗಿ ನವೇನ್ ಬಿ ಖಾತೆನ ನಾವು ಮೇಲೆ ಯಾರಿಗೆ ಅದನ್ನ ಗಮನಕ್ಕೆ ಬರಬೇಕಾಗಿರೋ ಪಂಚಾಯತಿ ಒಬ್ಬ ಅಧಿಕಾರಿಗೆ ಬರಬೇಕಾಗಿರೋದು ಪಂಚಾಯತ್ ಇಲಾಖೆ ಬರಬೇಕಾಗಿರೋದು ಅದನ್ನ ಕ್ರಮ ತೊಗೊಂಡು ಇಮಿಡಿಯೆಟ್ ಆ ಕಟ್ಟಡ ಬಗ್ಗೆ